ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಗೆ ಬಂದಿದ್ದೀವಿ. ಈ ಸನ್ನಿಧಿಲಿ ನೋಡಿ, ನೂರು ರೂಪಾಯಿನವ್ರು ಎಷ್ಟು ಜನ ಇದ್ದಾರೆ ನೋಡಿ. ನೂರು ರೂಪಾಯಿ ಟಿಕೆಟ್ ಎಷ್ಟು ಜನ ಇದ್ದಾರೆ. ಮೂವತ್ತು ರೂಪಾಯಿನವ್ರು ಲೆಕ್ಕಕ್ಕೆ ಇಲ್ಲ. ಇನ್ನು ಧರ್ಮ ದರ್ಶನಕ್ಕಂತೂ ಲೆಕ್ಕ ಹಾಕಕ್ಕೆ ಆಗಲ್ಲ. ಪ್ರತಿ ಮೊದ್ಲು ವರ್ಷಕ್ಕೆ ಕೋಟಿ ಅಂತ ಇದ್ರಿ, ಇವತ್ತು ದಿನದಲ್ಲಿ ಒಂದು ತಿಂಗಳಲ್ಲಿ ಒಂದು ಕೋಟಿ ಹಣ ಸಂದಾಯ ಆಗ್ತಾ ಐತೆ. ಆದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ಉಪಯೋಗವಿಲ್ಲ. ಇವತ್ತು ಮಹಿಳೆಯರು, ಇಷ್ಟು ಜನ ಮಹಿಳೆಯರು ಬಂದಿದ್ದಾರೆ. ಈ ಮಹಿಳೆಯರು ಮೂತ್ರ ಮೂತ್ರ ವಿಸರ್ಜನೆ ಮಾಡ್ಬೇಕು ಅಂದ್ರೆ ಐದು ರೂಪಾಯಿ ಕೊಡ್ಬೇಕು ಈ ವಾಹನ ಕಟ್ಟೋಕೆ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರುವ ಪುಣ್ಯಕ್ಷೇತ್ರ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಮ್ಮನ ಭಕ್ತರು ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಾಗುತ್ತಿಲ್ಲ. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹಾಗೂ ಕನ್ನಡಾಂಬೆಯ ರಕ್ಷಣಾ ವೇದಿಕೆ ವತಿಯಿಂದ ಅಮಾವಾಸ್ಯೆ ಪ್ರಯುಕ್ತ ಬೆಟ್ಟಕ್ಕೆ ಭೇಟಿ ನೀಡಿದ್ದೆವು. ತಾಯಿಯ ದರ್ಶನ ಪಡೆದು ಆ ಈಚೆ ಬರುವ ಸಂದರ್ಭದಲ್ಲಿ ತಾಯಿಯ ಭಕ್ತರು ನಮ್ಮನ್ನ ಕಂಡು ಕೆಲವರು ಅಲ್ಲಿ ನಡೆಯುವ ಅನ್ಯಾಯಗಳನ್ನು ತಿಳಿಸಿದರು. ಮಹಿಳೆಯರು ಮೂತ್ರ ವಿಸರ್ಜನೆ ಮಾಡಬೇಕು ಎಂದರೆ ಐದು ರೂಪಾಯಿ ಕೊಡಬೇಕು, ಮಕ್ಕಳನ್ನು ಸಹ ಒಳಗಡೆ ಬಿಡುವುದಿಲ್ಲ. ದೇವರ ದರ್ಶನಕ್ಕೆ ಹೋಗುವ ಸಂದರ್ಭದಲ್ಲಿ ಕುಡಿಯುವ ನೀರು ಕೂಡ ಇಲ್ಲ. ಯಾರಾದರೂ ರಾಜಕೀಯ ಪಕ್ಷಗಳು ಮುಖಂಡರು ಬಂದರೆ ಅವರಿಗೆ ರಾಜಾತಿಥ್ಯ ತೋರಿಸಿ ಕೈ ಮುಗಿದು ಕಾಲಿಗೆ ಬಿದ್ದು ಒಳಗಡೆ ಕರೆದುಕೊಂಡು ಸಾಲಿನಲ್ಲಿ ನಿಂತಿರುವಂತಹ ಭಕ್ತರನ್ನ ಸೈಡ್ಗೆ ತಳ್ಳಿ ಹೋಗುತ್ತಾರೆ.
ಮೂತ್ರ ವಿಸರ್ಜನೆ ಮಾಡಕ್ಕೆ ಇವ್ರು ಕಾಸು ಇಸ್ಕೊಳ್ಳಂತವ್ರು, ದೇವಸ್ಥಾನಕ್ಕೆ ಪರ್ಸಕ್ ಬಂದಂತ ಭಕ್ತಾದಿಗಳು ವಾಹನ ನಿಲುಗಡೆಗೆ ಪಾರ್ಕಿಂಗ್ ದುಡ್ಡು ವಸೂಲಿ ಮಾಡೋರು ಅಭಿವೃದ್ಧಿ ಕಡೆ ಏನ್ ಮಾಡ್ತಾ ಇದಾರೆ? ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಹೆಸರಿನಲ್ಲಿ ಇವರು ಚಾಮುಂಡಿ ಬೆಟ್ಟವನ್ನ ಲುಂಗಿ ಲೂಟಿ ಮಾಡ್ತಾ ಇದಾರಲ್ಲ. ಒಂದ್ ಕಡೆಯಿಂದ ಎಲ್ಲ ಚಾಮುಂಡಿ ಬೆಟ್ಟನ ಅಗದು ಬಗ್ದು ಸಿಗದು ದಬಾಕ್ತಾ ಇದಾರಲ್ಲ. I A S, I P S, Mysuru ಮಹಾನಗರ ಪಾಲಿಕೆ ಆಯುಕ್ತರು, ಮೂಡ ಅಧ್ಯಕ್ಷರುಗಳು, ಇವ್ರು ಏನ್ ಕೆಲಸ ಮಾಡ್ತಾ ಇದಾರು? ನಮ್ಗೆ ನೋಡ್ತಾ ಇದ್ರೆ ಮನ್ಸು ನೋವಾಗ್ತಾ ಇದೆ. ಎಲ್ಲಾ ಕಡೆ ಸಿಸಿ ಕ್ಯಾಮೆರಾ ಅಳವಡಿಸಿದ್ರೆ ಲಕ್ಷಾಂತರ ರೂಪಾಯಿ ವ್ಯಯ ಮಾಡಿ ಒಂದ್ ಸಿಸಿ ಕ್ಯಾಮ್ರಾನು ಕೆಲಸ ಮಾಡಲ್ಲ. ಸಿಸಿ ಕ್ಯಾಮ್ರಾ ಎಲ್ಲ ಕಿತ್ತೋಗಿದೆ, ಎದ್ದು ಸಿಸಿ ಕ್ಯಾಮ್ರಾಕ್ಕೆ. ಈ ರೀತಿ ಇದೆಯಲ್ಲ, ನಮ್ಮ ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಏನು? ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಜಗ- ಜವಾಬ್ದಾರಿ ಏನು? ಯಾಕಂದ್ರೆ ನಗರ ಪಂಚಾಯತಿ ಬರ್ತದೆ, ಗ್ರಾಮ ಪಂಚಾಯತಿ ಎಂಟು ಜನ ಸದಸ್ಯರವರ ಕಣ್ರಿ. ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಸರ್ ಅಂತಾರೆ. ಚಾಮುಂಡಿ ಬೆಟ್ಟ ಹಿಂಭಾಗ ಐದು ಎಕರೆ ಜಮೀನ ಗೋ ಗೋಮಾತೆ ಹೆಸರಲ್ಲಿ ನುಂಗಿ ನೀಟ್ ಕುಡ್ದು ಮಟ್ಟ ಮಾಡಿದ್ರು. ನಮ್ಗೆ ವಿಷಯ ಗೊತ್ತಾದ್ಮೇಲೆ ಬಂದು ತಡೆ ಹಿಡಿದಿದ್ವಿ. ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂಥ ನಗರ ಸದಸ್ಯರುಗಳು, ಅಧ್ಯಕ್ಷರುಗಳು, ಪಿ ಡಿ ಒ, ಎ ಡಿ ಒ ಇವರೆಲ್ಲ ಏನ್ ಮಾಡ್ತಾ ಇದ್ರಿ? ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದಿದ್ರೆ ಬಂದಂತ ಸಾರ್ವಜನಿಕರಿಗೆ, ಭಕ್ತರಿಗೆ ಉಚಿತವಾದಂತ ಎಲ್ಲಾ ರೀತಿ ಸೌ ಸೌಕರ್ಯಗಳನ್ನ ಒದಗಿಸ್ಬೇಕು.
ಮೊದಲನೇದಾಗಿ ಶೌಚಾಲಯನ ಅದು ಹಣನ ಬ್ಯಾನ್ ಮಾಡ್ಬೇಕೀಗ.
ಹಣವನ್ನ ಬ್ಯಾನ್ ಮಾಡ್ಬೇಕು.
ಶೌಚಾಲಯ ತಗೊಂಡು ಹಣವನ್ನ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು.
ಕುಡಿಯೋ ನೀರಿಲ್ಲ. ನಾವು ಹೆಂಗೆ ಉಗಿದಿದ್ವಿ ಅಂದ್ರೆ, ನಿಜವಾಗ್ಲೂ ಇವರು ಅಧಿಕಾರಿಗಳಿಗೆ ಮಾನ ಮರ್ಯಾದಿದ್ರೆ ಆ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಇವರು ಲಂಚ ಕೊಟ್ಬಿಟ್ಟು ಬಂದಿರೋದ್ರಿಂದ, ಬೇರೆ ದಾರಿ ದಾರಿ ಇಲ್ದಿರೋದ್ರಿಂದ ಲಂಚ ಕೂಲಿ ಲಂಚ ಕೂಲಿತನ ಜಾಸ್ತಿ ನಡೀತಾ ಇದೆ. ಇವರು ಏನು ಲಂಚ ಕೊಟ್ಟು ಬಂದಿದ್ದಾರೆ, ಅದನ್ನ ನಾಲ್ಕು ಪಟ್ಟು ಸಂಪಾದನೆ ಮಾಡಬೇಕು ಅನ್ನೋ ದಿಕ್ಕಲ್ಲಿ ಅಧಿಕಾರಿಗಳಿದ್ದಾರೆ. ಈ ಕೂಡಲೇ ಇದಕ್ಕೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಮಾಧ್ಯಮಗಳ ಮೂಲಕ ಈಗ ಏನ್ ಸುದ್ದಿ ನೋಡ್ತೀರಿ, ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಅಧಿಕಾರಿಗಳು, ಎಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಪಿಡಿಒ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮೂಡ ಅಧ್ಯಕ್ಷರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನ ಗಮನ ಹರಿಸಿ ಜಾಗೃತರಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲಿ ನಡೆಯೋ ಅನ್ಯಾಯಗಳಿಗೆ ಕಡಿವಾಣ ಹಾಕ್ಬೇಕು. ಬಂದಂತ ಭಕ್ತಾದಿಗಳಿಗೆ ಸುಗಮವಾಗಿ ಕೆಲಸ ಕಾರ್ಯಗಳಾಗ್ಬೇಕು, ಉತ್ತಮವಾದಂತ ದರ್ಶನ ಆಗ್ಬೇಕು. ಇಲ್ಲಿ ಜನ ಏನು ಗೋಲ್ಕದ ರೂಪದಲ್ಲಿ, ದಾನದ ರೂಪದಲ್ಲಿ ಕೊಡ್ತಾ ಇದಾರೆ, ಅದು ಜನಗಳಿಗೆ ಉತ್ತಮವಾಗಿ ಜನಗಳಿಗೆ ಸೌಕರ್ಯಕ್ಕಾಗ್ಬೇಕು ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ. ನಾವು ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಎಚ್ಚರಿಕೆಗೆ ನೀವು ಜಾಗೃತರಾದ್ರಿ ನಿಮ್ಗೆ ಗೌರವ, ಇಲ್ಲಾಂದ್ರೆ ಕಪ್ಪು ಬಣ್ಣ ಹಚ್ಚಿ ಕಪ್ಪು ಬಟ್ಟೆ ಧರಿಸುವುದರ ಮೂಲಕ ನಿಮ್ಮ ನಿಮ್ಮ ಅವಿವೇಕಿತನ, ನಿಮ್ಮ ಭ್ರಷ್ಟಾಚಾರ ಗುಳಿತನಕ್ಕೆ ನಾವು ನಾಂದಿ ಆಡ್ಬೇಕಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ, ಧನ್ಯವಾದಗಳು.
ಈಚೆ ದೇವಸ್ಥಾನದ ಸುತ್ತ ಬಿಸಿಲಿನ ಸಂದರ್ಭದಲ್ಲಿ ಭಕ್ತರು ಓಡಾಡಲು ಕೂಡ ಸಾಧ್ಯವಿಲ್ಲ. ಪೂಜೆ ಸಾಮಾನು ಮಾರುವ ವ್ಯಾಪಾರಸ್ಥರು ಸಿಕ್ಕ ಸಿಕ್ಕ ಹಾಗೆ ಜಾಸ್ತಿ ರೇಟ್ ಹೇಳುತ್ತಿದ್ದಾರೆ ಎಂದು ಭಕ್ತರು ಹೇಳಿದ್ದನ್ನ ಗಮನಿಸಿ ಸ್ಥಳ ಪರಿಶೀಲನೆಗೆ ಹೋಗಿ ನೋಡಿ ಮನಸ್ಸಿಗೆ ತುಂಬಾ ನೋವಾಗಿದೆ. ತಾಯಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳು ಹರಕೆ ರೂಪದಲ್ಲಿ ಗೋಲಕ್ಕೆ ಹಾಕುವ ಹಣವು ತಿಂಗಳಿಗೆ ಕೋಟಿಯನ್ನ ಮೀರುತ್ತಿದೆ. ಆದರೆ ಅಭಿವೃದ್ಧಿ ಮಾತ್ರ ಶೂನ್ಯ. ಭಕ್ತರು ಕಾಣಿಕೆ ರೂಪದಲ್ಲಿ ಹಾಕುವ ಹಣವು ಎಲ್ಲಿಗೆ ಹೋಗುತ್ತದೆ? ಯಾರ ಕೈವಶವಾಗುತ್ತಿದೆ? ಯಾರು ನುಂಗಿ ನೀರು ಕುಡಿಯುತ್ತಾ ಇದ್ದಾರೆ? ಹಾಗಾದರೆ ಇಲ್ಲಿ ಬರೀ ಲೂಟಿಕೋರರೇ ತುಂಬಿ ತುಳುಕುತ್ತಿದ್ದಾರೆ ಎಂದು ನಮಗೆ ಭಾಸವಾಗುತ್ತಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬೆಟ್ಟದ ಮೇಲೆ ಬಂದು ಎಲ್ಲವನ್ನ ಪರಿಶೀಲನೆ ಮಾಡಿ ತಾಯಿಯನ್ನ ನೋಡಲು ಬರುವ ಭಕ್ತರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಈ ಸಂಬಂಧಪಟ್ಟ ಅಧಿಕಾರಿಗಳದ್ದು. ಆದ್ದರಿಂದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜಾಗೃತರಾಗಿ ಅಕ್ರಮಗಳಲ್ಲಿ, ಅನ್ಯಾಯಗಳಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕೆಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುವ ಮೂಲಕ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮೈಸೂರು ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ವರ್ ಅವರು, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ರಾಜಶೇಖರ್, ನಂಜುಂಡಪ್ಪ, ಸಿಂಗ್ರೇಗೌಡ, ದಾಸೇಗೌಡ, ಲಾರಿ ಮಹದೇವ್ ಸ್ವಾಮಿ ಮಂಜುಳಾ ಉಪಸ್ಥಿತಿಯಲ್ಲಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.